ಸರಸ್ವತಿಗೆ ಹೇಳ್ತೀವಲ್ಲ, ಸಂಗೀತ ಸಾಹಿತ್ಯ ಎರಡೂ ಕೂಡ ಬೇಕು ಮನುಷ್ಯನಿಗೆ. ಸಾಹಿತ್ಯವನ್ನು ಸಂಗೀತಮಯ ಮಾಡಬೇಕು, ಸಂಗೀತವನ್ನು ಸಾಹಿತ್ಯಮಯ ಮಾಡಬೇಕು. ಇದನ್ನು ಚೆನ್ನಾಗಿ ಬಲ್ಲವರು. ಅದನ್ನು ಎಲ್ಲರಿಗೂ ಅರ್ಥವಾಗುವ ಹಾಗೆ, ಹೃದಯವನ್ನು ತಾಕುವ ಹಾಗೆ ಮಾಡಬಲ್ಲಂಥ ಶಕ್ತಿ ಉಳ್ಳವರು. ಅವರ ಎಲ್ಲ ವಿದ್ಯಾರ್ಥಿಗಳು ಯಾವಾಗಲೂ ನಗುತ್ತಾ ಇರ್ತಾರೆ. ಈಗ ನಮಗೆ ಸಾಮಾನ್ಯವಾಗಿ ವಿದ್ಯಾರ್ಥಿಗಳ ಹತ್ರ ಹೋದರೆ ಅವರು ಹೆಪ್ಪು ಹಾಕ್ಕೊಂಡು ನೋಡ್ತಾ ಇರ್ತಾರೆ, ಇವರು ಯಾಕಪ್ಪ ಬಂದರು, ಏನು ಹೇಳ್ತಾರೋ ಏನೋ ಅಂತ. ಆದರೆ ಇವರ ವಿದ್ಯಾರ್ಥಿಗಳು ನೋಡಿದ್ರೆ, ನೀವು 2 ದಿನದಿಂದ ನೋಡ್ತಾ ಇದ್ದೀರಿ, ಎಷ್ಟು ಲವಲವಿಕೆಯಿಂದ ನಗನಗುತ್ತಾ ಎಲ್ಲ ಕೆಲಸಗಳನ್ನು ಮಾಡ್ತಾರೆ. ಹಾಗೆ ಮಾಡಿಸುವಂಥ ಒಂದು ಶಕ್ತಿ ಇವರಲ್ಲಿದೆ. ನಿಜವಾಗಿಯೂ ಜ್ಯೋತಿ. ಇವರು ನನ್ನನ್ನು ನಿಯಂತ್ರಿಸ್ತಾರೆ. ಸರಿ, ಈಗ ಕರ್ನಾಟಕದ ಒಂದು ಮುಖ್ಯವಾದ ಕಲೆ ಅಂದರೆ ಗಮಕ ಕಲೆ. ಇದು ಸಾಹಿತ್ಯದಲ್ಲಿ ಬರುತ್ತೆ. ಕವಿ, ಗಮಕಿ, ವಾಗ್ಮಿ, ವಾದಿ ಅಂತ 4 ಬರುತ್ತೆ. ಆದರೆ ಗಮಕ ಒಂದು ಕಲೆಯಾಗಿ ಅದನ್ನು ಸಂಗೀತಕ್ಕೆ ಅಳವಡಿಸಿ ಹಾಡುವವರು ಎಲ್ಲ ಇದ್ದಾರೆ, ಎಲ್ಲ ಕಡೆಯೂ ಇದ್ದಾರೆ. ಆದರೆ ಅದನ್ನು ಒಂದು ಕಲೆ ಮಾಡಿ ಗಮಕಕ್ಕೇನೆ ಒಂದು ಗಮಕ ಕಲಾ ಪರಿಷತ್ತು ಈ ಥರ ಎಲ್ಲ ಮಾಡಿಕೊಂಡು ಅದನ್ನು ಇವತ್ತಿಗೂ ಕೂಡ ಇನ್ನೂ ಅದನ್ನು ಮುಂದುವರಿಸಿಕೊಂಡು ಹೋಗ್ತಾ ಇರುವಂಥದ್ದು ಕರ್ನಾಟಕದಲ್ಲಿ ಮಾತ್ರ. ಆದ್ದರಿಂದ ಇದು ನಿಜವಾಗಿಯೂ ನಮಗೆ ಒಂದು ವಿಶೇಷವಾದಂಥ ಸಂದರ್ಭ ಇವತ್ತು. ಇದು ಕನ್ನಡ ಸಾಹಿತ್ಯಕ್ಕೆ ಎಷ್ಟರ ಮಟ್ಟಿಗೆ ಬೇಕಾಗುತ್ತೆ ಅನ್ನುವಂಥದ್ದು ಕೂಡ ಇವರ ಒಂದು ಈ ಒಂದು ಉಪನ್ಯಾಸದ ಮೂಲಕ, ಉಪನ್ಯಾಸ ಮತ್ತು ಸಂಗೀತಾತ್ಮಕ ಉಪನ್ಯಾಸದ ಮೂಲಕ ನಮಗೆ ಗೊತ್ತಾಗುತ್ತೆ. ಆಯಿತು.
ಸಭೆಗೆ ನಮಸ್ಕಾರ. ಗಮಕಿಗಳೆಲ್ಲರೂ ಮಾತಾಡೋದಕ್ಕಿಂತ ಮುಂಚೆ ಕುಮಾರವ್ಯಾಸನ ಒಂದು ಪದ್ಯವನ್ನು ಹಾಡಿಯೇ ಆರಂಭ ಮಾಡುವಂಥದ್ದು ನಮ್ಮ ಸಂಪ್ರದಾಯ. ನಾನು ಅದನ್ನೇ ಮಾಡ್ತಾ ಇದ್ದೇನೆ. ಶ್ರೀ ವನಿತೆಯ ರಸನೆ ಶ್ರೀ ವನಿತೆಯ ರಸನೆ ವಿಮಲ ರಾಜೀವ ಪೀಠನ ಪಿತನೆ ಜಗಕತಿ ಪಾವನನೆ ಸನಕಾದಿ ಸಜ್ಜನ ನಿಕರದಾತಾರ ರಾವಣಾಸುರಮಥನ ರಾವಣಾಸುರಮಥನ ಶ್ರವಣ ಸುಧಾ ವಿನೂತನ ಕಥನ ಕಾರಣ ರಾವಣ ಸುರಮಥನ ಶ್ರವಣ ಸುಧಾ ವಿನೂತನ ಕಥನ ಕಾರಣ ಕಾವುದು ಕಾವುದು ಆನತ ಜನವ ಗದುಗಿನ ವೀರನಾರಾಯಣ ಕಾವುದು ಜಗವ ಗದುಗಿನ ವೀರನಾರಾಯಣ. ನಮ್ಮ ಪರಂಪರೆಯ ಮಹಾಕಾವ್ಯಗಳು ಅಂತ ಹೇಳಿ ಏನು ನಾವು ಕಳೆದ 3 ದಿವಸದಿಂದ ಎಲ್ಲ ಅಭ್ಯಾಸ ಮಾಡಿ ಚರ್ಚೆ ಮಾಡ್ತಾ ಇದ್ದೇವೆ. ಈ ಎಲ್ಲ ಕೃತಿಗಳನ್ನು ಜನಸಾಮಾನ್ಯರ ಮಡಿಲಿಗೆ ಇಟ್ಟಂತಹ ಒಂದು ಕಲೆ ಅಂದರೆ ಅದು ಗಮಕ ಕಲೆ. ಒಂದು ಕಾವ್ಯವನ್ನು ಹೇಗೆ ಓದಬೇಕು, ಹೇಗೆ ಅರ್ಥೈಸಿಕೊಳ್ಳಬೇಕು, ಹೇಗೆ ಓದಿದ್ರೆ ಅದು ಮನಸ್ಸನ್ನು ಮುಟ್ಟತ್ತೆ. ಯಾಕೆಂದರೆ ರಾಘವಾಂಕ ಒಂದು ಮಾತು ಹೇಳ್ತಾನೆ, ಬಹಳ ಒಳ್ಳೆಯ ಮಾತು. ಹರನೆಂಬುದೇ ಸತ್ಯ, ಸತ್ಯವೆಂಬುದೇ ಹರನು, ಎರಡಿಲ್ಲ. ಇದು ಹೌದು, ಆದರೆ ಅದನ್ನು ತಿಳಿಸೋದು ಹೇಗೆ, ಅದನ್ನು ಅರ್ಥ ಮಾಡಿಸೋದು ಹೇಗೆ ಅಂದರೆ ಅದಕ್ಕಾಗಿ ಕಾವ್ಯ ಬರಿತೀವಿ. ಯಾವುದಕ್ಕೆ ಕಾವ್ಯ? ಜನ ಬದುಕಬೇಕೆಂದು. ಹಾಗೆ ಬದುಕೋದಿಕ್ಕೆ ಕಾವ್ಯಗಳ ಮಾತು. ಬೆಳಗಿನ ಶಾಸನದಲ್ಲೂ ಅದೇ ವಾಕ್ಯವನ್ನ ಮಂಜುನಾಥ್ ಸರ್ ಹೇಳಿದ್ರು. ಅಂದ್ರೆ ಬದುಕನ್ನ ಹೇಗೆ ಬದುಕಬೇಕು ಅನ್ನೋದನ್ನ ಈ ಕಾವ್ಯಗಳು ಭಾಷಾ ಸೌಂದರ್ಯ, ಲಕ್ಷಣ, ಅಲಂಕಾರ, ಈ ಎಲ್ಲ ಚರ್ಚೆಗಳ ಜೊತೆಗೆ ಜೀವನದ ಒಂದು ಮಾಧುರ್ಯವನ್ನ, ಮಾರ್ಗವನ್ನ ಕಟ್ಟಿಕೊಡ್ತಾ ಹೋಗುತ್ತೆ. ಹಾಗಾಗಿ ಕಾವ್ಯವನ್ನ ಓದುವಂತಹ ಕ್ರಮ ಕನ್ನಡ ನಾಡಿನ ಮೂಲೆ ಮೂಲೆಗಳಲ್ಲಿತ್ತು. ನಾನು ಯಾವುದೋ ಇದು ಓಬಿರಾಯನ ಕಾಲದ ಕಥೆಯನ್ನು ಹೇಳ್ತಾ ಇಲ್ಲ. ತೀರಾ ಬಸ್ಗಳೇ ಓಡಾಡದೇ ಇರುವಂತಹ ನಾನು ಹುಟ್ಟಿ ಬೆಳೆದಂತಹ ಊರಿನಲ್ಲಿಯೂ ಕೂಡ ದೇವಸ್ಥಾನದ ಜಗಲಿಯ ಮೇಲೆ ಇದನ್ನು ಓದುವಂತಹ ಪರಿಪಾಠ ಇದ್ದದ್ದನ್ನು ನಾನೇ ನೋಡಿದ್ದೀನಿ. ಅಂದರೆ ನನಗಿಂತ ಹಿರಿಯರಲ್ಲ ಇಲ್ಲಿದ್ದೀರಿ, ನೀವು ಕೂಡ ನೋಡಿಯೇ ಇರ್ತೀರಿ. ಸಮಯ ಇಲ್ಲ ಅಂತ ಹೇಳುವ ನಮಗೆ ಅವರೆಲ್ಲರೂ ದೊಡ್ಡ ಪಾಠ ಕಲಿಸಿದವರು. ಆರು ಬಿಡೋದು ಅಂತ ಹೇಳಿ ಕರೀತಾರೆ. ಬೇಸಾಯ ಹೂಡ್ಕೊಂಡು ಬಂದಾದ ಮೇಲೆ ಎತ್ತುಗಳನ್ನೆಲ್ಲ ಕಟ್ಟಿ ಹಾಲು ಕರೆದು ಊಟ ಮಾಡಿ ಕಾವ್ಯವಾಚನ ಆರಂಭ ಆಗ್ತಾ ಇದ್ದಿದ್ದೆ ಸಾಯಂಕಾಲ, ಸಾಯಂಕಾಲ ಅನ್ನೋಕ್ಕಿಂತ ರಾತ್ರಿ ಅಂದ್ಕೊಳ್ಳೋಣ, 7:30ರಿಂದ 8 ಗಂಟೆಗೆ ಸಮಯದಲ್ಲಿ ಒಂದು 2-2.5 ತಾಸು ಕೂತು ಜನ ಕೇಳ್ತಾ ಇದ್ರು, ಒಬ್ಬರು ಹೇಳ್ತಾ ಇದ್ರು. ಇಷ್ಟರ ಮಟ್ಟಿಗೆ ಕಾವ್ಯ ವಾಚನದ ಕಲೆ ನಮ್ಮ ಗ್ರಾಮ ಗ್ರಾಮಗಳಲ್ಲಿಯೂ ಇತ್ತು. ಅದನ್ನು ಬೇರೆ ಬೇರೆ TV ಮುಂತಾದ್ದು ಬಂದ ನಂತರ ಅದನ್ನು ಪೂರ್ತಿ ಅಳಿಸಿ ಹಾಕಿ ನಮಗೆ ಹೇಗೆ ಬೇಕೋ ಹಾಗೆ ನಾವು ಬದುಕಕ್ಕೆ ಆರಂಭ ಮಾಡಿಟ್ವಿ. ಯಾಕಂದರೆ ಕುಮಾರವ್ಯಾಸ, ಪಂಪ, ವಿಶೇಷವಾಗಿ ಷಡಕ್ಷರಿಯ ರಾಜಶೇಖರ ವಿಳಾಸ, ಶಬರಶಂಕರ ವಿಳಾಸ, ಯಾವುದನ್ನು ನಾವೆಲ್ಲ ಕ್ಲಿಷ್ಟ ಅಂತ ಇದ್ದೀವಲ್ಲ, ಅದೆಲ್ಲವನ್ನು ನಾನು ನಮ್ಮೂರಿನ ದೇವಸ್ಥಾನದ ಜಗಲಿಯ ಮೇಲೆ ಕೇಳದಂಥ ಕಾವ್ಯಗಳು ಇವೆಲ್ಲವನ್ನೂ ಕೂಡ. ಚಂಪು ಕಾವ್ಯವನ್ನು ನಾವಿಲ್ಲಿ ಕೂತ್ಕೊಂಡು ಅಕಾಡೆಮಿಕ್ ಆಗಿ ಹೀಗೆ ಕಬ್ಬಿಣದ ಕಡಲೆ, ಇದು ವೃತ್ತ, ಇದೆಲ್ಲ ಮಾತಾಡ್ತಿದ್ದಾಗ ಅವರು ಅದೆಲ್ಲವನ್ನು ದೇವಸ್ಥಾನದ ಜಗಲಿ ಮೇಲೆ ಕೂತ್ಕೊಂಡು ಹೇಳ್ತಾ ಇದ್ರು. ಅಷ್ಟರ ಮಟ್ಟಿಗೆ ಈ ಎಲ್ಲ ಕಾವ್ಯಗಳು, ಚಂಪು ಕಾವ್ಯಗಳು ಕೂಡ ಇತ್ತು. ವಿಶೇಷವಾಗಿ ಗಿರಿಜಾ ಕಲ್ಯಾಣ ಮಹಾಪ್ರಬಂಧ, ಹರಿಹರಂತು, ಷಡಕ್ಷರ ದೇವನ ಕೃತಿಗಳು, ಇವೆಲ್ಲವನ್ನೂ ಹಾಗೆಯೇ ಕೇಳಿದ್ದು. ಗಮಕ ಅಂಥೇಳಿ ಅಂದರೆ ಕಾವ್ಯವನ್ನು ಓದುವಂಥದ್ದು ಮತ್ತು ಗಾಯನ ಮಾಡುವಂಥದ್ದು, ಕಾವ್ಯ ವಾಚನ ಅಂಥೇಳಿ ಕರಿತೀವಿ. ಇದು ಸಂಕೀರ್ಣವಾದ ಕಲೆ ಅಂಥೇಳಿ ಯಾಕೆ ಅನಿಸಿದೆ ಅಂಥೇಳಿ ಅಂದರೆ, ಸಾಹಿತ್ಯವೂ ಅರ್ಥವಾಗಿರಬೇಕು, ಸಂಗೀತವು ಗೊತ್ತಿರಲೇಬೇಕು, ಇದರ ಜೊತೆಗೆ ಛಂದಸ್ಸಿನ ಲಯ ಗೊತ್ತಿರಬೇಕು, ಇಲ್ಲದೇ ಇದ್ದರೆ ಓದಕ್ಕೆ ಬರೋದಿಲ್ಲ. ಯಾಕೆಂದರೆ ಲಘು ಗುರು ಗುರುತಿಸುವುದು ಒಂದು ಮಾದರಿ, ಇದು ಇಷ್ಟು ಮಾತ್ರೆ ಅಂತ ಹೇಳುವುದು ಒಂದು ಮಾದರಿ, ಆದರೆ ಅದರ ಒಳಗೆ ಕವಿ ಮಾಡಿಕೊಳ್ಳುವಂತಹ ಬೇರೆ ಬೇರೆ ಮಾರ್ಪಾಟುಗಳಿದೆಯಲ್ಲ, ಅದನ್ನು ಗುರುತಿಸಿ ಹಾಡನ್ನು ಹಾಡುವ ಅಥವಾ ಪದ್ಯವನ್ನು ವಾಚನ ಮಾಡುವಂಥದ್ದು ದಕ್ಕಿಸ್ಕೊಳ್ಬೇಕಾದಂಥ ಸಂಗತಿ. ಸಂಗೀತದ ಪರಿಚಯ ಯಾಕೆ ಬೇಕು ಅಂತ ಹೇಳಿ ಅಂದರೆ, ನಮ್ಮಲ್ಲಿ 72 ಮೇಳಕರ್ತ ರಾಗಗಳು ಅಂತ ಇವೆ. ಶುದ್ಧ ಮಧ್ಯಮ ಮತ್ತು ಪ್ರತಿಮಧ್ಯಮ ರಾಗಗಳು ಅಂತ ಹೇಳಿ ಅದನ್ನು ಮತ್ತೆ ವಿಭಾಗ ಮಾಡಲಾಗಿದೆ. ಆದರೆ ರಸಗಳಿಗೆ ಯಾವ ರಾಗ ಅನ್ನುವಂಥದ್ದು ನಿಬದ್ಧವಾಗಿದೆ. ಒಂದು ರಸ, ಒಂದು ಪದ್ಯದಲ್ಲಿ ರಸ ಇದ್ದಾಗ ಆ ರಸವನ್ನು ಹಾಡೋದಿಕ್ಕೆ ಅಂತಲೇ ಒಂದಷ್ಟು ರಾಗಗಳು ಇವೆ. ವಿಶೇಷವಾಗಿ ಸರ್ವಲಘು ಬರುವಂತಹ ಕಡೆಯಲ್ಲಿ ಅಂದರೆ ನಿಮ್ಮ ಪ್ರಕಾರ ಲಘುವನ್ನು ಗುರುತಿಸ್ತೀರಲ್ಲ, ಸರ್ವಲಘು ಬರುವಂತಹ ಕಡೆಯಲ್ಲೆಲ್ಲ ನಾವು ಸಂಪೂರ್ಣ ರಾಗವನ್ನು ಬಳಸುವುದು ಕಡಿಮೆ. ಅಷ್ಟೂ ಸ್ವರಗಳು ಆರೋಹಣ ಅವರೋಹಣದಲ್ಲಿ ಬರುವುದನ್ನು ಸಾಧ್ಯವಾದಷ್ಟು ಕಡಿಮೆ ಮಾಡಿ ಔಡವ ಮತ್ತು ಷಾಡವ ರಾಗಗಳನ್ನು ಬಳಕೆ ಮಾಡ್ತೀವಿ. ಔಡವ ಅಂದರೆ 5 ಸ್ವರಗಳಿರೋದು, ಷಾಡವ ಅಂದರೆ 6 ಸ್ವರ. ಯಾಕೆಂದರೆ ಇಲ್ಲಿ ಸರ್ವಲಘು ಬಂದಾಗ ಅದಕ್ಕಿಂತ ಜಾಸ್ತಿ ವ್ಯಾಪ್ತಿಯಲ್ಲಿರುವ ಸಂಪೂರ್ಣ ರಾಗಗಳನ್ನು ಬಳಸಿದ್ರೆ ಅದು ವಿಳಂಬಗತಿಯಲ್ಲಿ ಬರುತ್ತೆ, ಛಂದಸ್ಸಿನ ಲಯ ಅದಕ್ಕೆ ಹೊಂದೋದಿಲ್ಲ. ಇಂತಹ ನೂರಾರು ಸೂಕ್ಷ್ಮಗಳನ್ನು ಈ ಗಮಕ ಕಲೆ ಹೊಂದಿದೆ. ಸಂಗೀತದ ಆರೋಹಣ ಗೊತ್ತಿರಬೇಕು, ಅವರೋಹಣ ಗೊತ್ತಿರಬೇಕು, ರಸ ಯಾವುದು ಅಂತ ಹೇಳಿ ಗುರುತಿಸುವ ಶಕ್ತಿಯನ್ನು ಹೊಂದಿರಬೇಕು. ಮತ್ತು ಕೆಲವು ರಾಗಗಳನ್ನು ನಾವು ರಾತ್ರಿ ಹೊತ್ತು ಹಾಡೋದಿಲ್ಲ, ಅದಕ್ಕೆ ಒಂದು ಹಾಡಬಾರ್ದು, ಯಾಕೆಂದರೆ ಅದರ ಕ್ರಮವೇ ಹಾಕಿದೆ. ಈಗ ಉದಾಹರಣೆಗೆ ಉದಯ ರಾಗ ಅಥವಾ ಭೌಳಿಯಂಥ ರಾಗಗಳನ್ನು ನಾವು ಸಂಜೆ 7ರ ನಂತರವಂತೂ ಯಾವ ಕಾರ್ಯಕ್ರಮವಾದರೂ ನಾವು ಅದು ತಗೊಳ್ಳೋದಿಲ್ಲ, ಯಾಕಂದರೆ ಅದೆಲ್ಲವೂ ಉದಯವನ್ನು ಸೂಚಿಸ್ತಾ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಏನು ಮಾಡಬೇಕು ಅನ್ನೋದು ಕೆಲವು ಭಾವ ಇರುತ್ತೆ, ಆದರೆ ಈ ನವರಸಗಳ ಪಟ್ಟಿಯಲ್ಲಿ ಅವು ಬರೋದಿಲ್ಲ. ಹಾಗಾದಾಗ ಯಾವ ರಾಗಗಳನ್ನು ಬಳಕೆ ಮಾಡ್ಕೋಬೇಕು, ಇಂತಹ ತುಂಬ ವಿಷಯಗಳನ್ನು ಹೊಂದಿರುವಂತಹ ಕಲೆ ಅಂದರೆ ಅದು ಗಮಕ. ಹಾಗೆ ಗಮಕ ಹಾಡುವುದು ತಾಳವಿಲ್ಲದ ಕಲೆ ಅಂತ ಹೇಳಿ ಸುಮ್ಮನೆ ಸಾಮಾನ್ಯವಾಗಿ ಮೇಲ್ನೋಟಕ್ಕೆ ಅಂದ್ಕೊಳ್ತಾರೆ, ಅದು ಸುಳ್ಳು. ತಾಳವೂ ಗೊತ್ತಿರಬೇಕು. ಯಾಕೆಂದರೆ ಸಾಂಗತ್ಯ, ತ್ರಿಪದಿ, ರಗಳೆ ಇಲ್ಲೆಲ್ಲ ಸಾಂಗತ್ಯವನ್ನಂತೂ ನಾವು ತಾಳಕ್ಕೆ ನಿಬದ್ಧಗೊಳಿಸಿಯೇ ಹಾಡ್ತೀವಿ. ತಕಿಟ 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 ಅನ್ನುವಂಥ 3 ಮಾತ್ರೆಯ ಲಯಕ್ಕೆ, ಇಲ್ಲ ಅಂತಂದರೆ ಸಾಹಿತ್ಯ ಹೇಗಿದೆ ಅನ್ನುವುದರ ಮೂಲಕ ಗುರುತಿಸ್ಕೊಂಡು ತಕ ತಕಿಟ ತಕ ತಕಿಟ ತಕ ತಕಿಟ ಈ ಚಾಪು ತಾಳದ ಆಧಾರದಲ್ಲಿ ಅದನ್ನು ಹಾಡಬೇಕು ಸಾಂಗತ್ಯವನ್ನು. ಇಂತಹವುಗಳು ಅರ್ಥ ಆಗದೇ ಇದ್ದಾಗ ಕಾವ್ಯವನ್ನು ಓದೋದಿಕ್ಕೆ ಆಗೋದಿಲ್ಲ. ಹಾಗೆ ರಗಳೆಯಲ್ಲಿ ಬರುವಂತಹ ಲಯವನ್ನು ಹಿಡಿಯಬಲ್ಲಂತಹ ಶಕ್ತಿಯನ್ನೂ ಕೂಡ ಹೊಂದಿರಬೇಕು. ಆವಾಗ ಮಾತ್ರವೇ ಗಮಕ ಕಲೆ ಸಂಪೂರ್ಣವಾಗಿ ಹೊರಹೊಮ್ಮೋದಕ್ಕೆ ಸಾಧ್ಯವಾಗುತ್ತೆ. ಮತ್ತು ಕೇಳುಗರಿಗೆ ಅನ್ವಯ ಕ್ರಮ ಅಂತ ಹೇಳಿ ಬಹಳ ಸಾಂಪ್ರದಾಯಿಕವಾಗಿ ಹೇಳ್ತಾರೆ. ಅದು ಅರ್ಥ ಆಗುವ ಹಾಗೆ ಪೂರ್ತಿಯಾಗಿ ಅದನ್ನು ಕ್ರಿಯಾಪದ ಎಲ್ಲಿ ಬರಬೇಕು ಅಲ್ಲಿ, ನಾಮಪದವನ್ನು ಎಲ್ಲಿ ಹಾಕಬೇಕು ಅಲ್ಲಿ ಹೇಳಿ ಅದನ್ನು ಹಾಡುವಂಥ ಒಂದು ಪ್ರಯೋಗವನ್ನು ಕೂಡ ಗಮಕಿಗಳು ಬಹಳ ಹಿಂದಿನಿಂದಲೇ ಮಾಡಿಕೊಂಡು ಬಂದಿದ್ದಾರೆ. ಅವುಗಳನ್ನು ಈಗ ಕೊಟ್ಟಿರುವ ಅವಧಿಯಲ್ಲಿ ಎಷ್ಟು ಮಟ್ಟಿಗೆ ಸಾಧ್ಯ ಅದನ್ನು ನಿಮಗೆ ಒಂದಷ್ಟು ಪರಿಚಯ ಮಾಡಿಸುವ ಉದ್ದೇಶದಿಂದ ಈ ಪ್ರಾತ್ಯಕ್ಷಿಕೆ ಅಥವಾ ಹಾಡುವಿಕೆ ಅಂತ ಅಂದ್ಕೊಳ್ಬಹುದು. ಅದರ ಜೊತೆಗೆ ಇನ್ನೊಂದೇನು ಅಂತಂದರೆ, ಶಿಬಿರದ ಕೊನೆಯ ಭಾಗ ಆಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ನಾದದ ಗುಂಗು ಕೂಡ ಇರಲಿ ಅನ್ನೋದು ಕೂಡ ಉದ್ದೇಶವೇ. ಈಗ ನೇರವಾಗಿ ಸಾಂಗತ್ಯಕ್ಕೆ ಹೋಗೋಣ. ಸಾಂಗತ್ಯಕ್ಕಿಂತ ಮುಂಚೆ ತ್ರಿಪದಿಗಳು, ಜನಪದ ತ್ರಿಪದಿಗಳು ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ. ಅದನ್ನು ಲಯಕ್ಕೆ ಅನುಗುಣವಾಗಿ ಹಾಡಿದ್ರೆ, ಇಲ್ಲಿ ಲಯಕ್ಕಿಂತ ಇನ್ನೊಂದು ಸ್ವಲ್ಪ ಜಾಸ್ತಿಯಲ್ಲಿ ತಾಳದ ಮಾತ್ರೆಗಳಿರುವ ಮಾದರಿಯಲ್ಲಿ ಹಾಡಲಾಗುತ್ತೆ. ಅದರ ವ್ಯತ್ಯಾಸವನ್ನು ಒಂದ್ಸರಿ ಸಣ್ಣದಾಗಿ ನೀವು ಗಮನಿಸ್ಕೊಳ್ಬಹುದು. ಬೆಳಗಾಗ ನಾನೆದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂಮಿ ತಾಯ ಎದ್ದೊಂದುಗಳಿಗೆ ನೆನದೇವ. ಇದು ಅಲ್ಲಿಯ ಕ್ರಮ. ಅಥವಾ ಇದಕ್ಕೊಂದು ಸಣ್ಣ ಲಯ ಹಾಕಿದ್ರೆ, ಅಂದರೆ ಛಂದಸ್ಸಿನ ಲಯನ್ನೇ ಇಟ್ಕೊಂಡು, ಬೆಳಗಾಗ ನಾನೆದ್ದು ಯಾರ್ಯಾರ ನೆನೆಯಾಳಿ ಎಳ್ಳು ಜೀರಿಗೆ ಬೆಳೆಯೋಳ. ಆಗ ಮುಂದಿನ ಸಾಲು ಮತ್ತೆ ಪುನರಾವರ್ತನೆ ಮಾಡಬೇಕು. ಎಳ್ಳು ಜೀರಿಗೆ ಬೆಳೆಯೋಳ ಭೂಮಿ ತಾಯಿನ ಎದ್ದೊಂದು ಗಳಿಗೆ ನೆನದೇವ. ಕೊನೆಯ ಸಾಲು, ಅರ್ಧ ಸಾಲು ಅದೇನಾದ್ರು ತುಂಬ ಮುಖ್ಯವಾಗಿದ್ದರೆ ಮಾತ್ರ ಅದನ್ನು ಎರಡು ಬಾರಿ ಹಾಡಲಾಗತ್ತೆ. ಅದೇ ಮಾದರಿಯಲ್ಲಿ ಸರ್ವಜ್ಞನ ತ್ರಿಪದಿಗಳನ್ನು ಗಮಕದಲ್ಲಿ ಬಹಳ ವಿಶೇಷವಾಗಿ ಹಾಡಲಾಗಿದೆ. ಈ ತಾಳಕ್ಕೆ ಅಳವಡಿಸಿಕೊಂಡು, ಸಜ್ಜನರ ಸಂಗವದು ಹೆಜ್ಜೇನು ಸವಿದಂತೆ ದುರ್ಜನರ ಕೂಡೆ ಒಡನಾಟ. ಸಜ್ಜನರ ಸಂಗವದು ಎಲ್ಲವೂ ಕೂಡ ತಿಶ್ರ ನಡೆ ಅಂತ ಹೇಳಿ ನಾವು ಕರಿತೀವಿ. ತಿಶ್ರ ಖಂಡ, ನೃತ್ಯದ ಖಂಡ ಬೇರೆ, ಸಂಗೀತದ ತ್ರಿಶ್ರ ಬೇರೆ, ಎರಡಕ್ಕೂ ಸಾಕಷ್ಟು ವ್ಯತ್ಯಾಸ ಇದೆ. ಸಜ್ಜನರ ಸಂಗವದು ಹೆಜ್ಜೇನು ಸವಿದಂತೆ ದುರ್ಜನರ ಕೂಡೆ ಒಡನಾಟ, ದುರ್ಜನರ ಕೂಡೆ ಒಡನಾಟ ಬಚ್ಚಲಿನ ರೊಚ್ಚಿನಂತಿಹುದು ಸರ್ವಜ್ಞ.
ನಾವು ವಿಶೇಷವಾಗಿ ಕರ್ನಾಟಕ ಶಾಸ್ತ್ರೀಯ ಸಂಗೀತದ ಹಿನ್ನೆಲೆಯಿಂದ ಗಮಕವನ್ನು ಹಾಡೋರಾದರೆ ನಮಗೆ ಆವರ್ತಗಳು ಮುಕ್ತಾಯವಾಗಬೇಕು. ಕರ್ನಾಟಕ ಶಾಸ್ತ್ರೀಯ ಸಂಗೀತದಲ್ಲಿ ಯಾರು ಗಾಯಕರೋ ಅವರ ಕೈಯಲ್ಲಿ ಬಿಗಿಯಾದ ತಾಳದ ಪದ್ಧತಿ ಇರುತ್ತೆ. ಹಾಗಾಗಿ ಹಿಂದೂಸ್ತಾನಿ ಪದ್ಧತಿಯಲ್ಲಿರುವ ಸಮಪ್ ಅನ್ನುವಂಥದ್ದಿದೆಯಲ್ಲ, ಅದು ಇಲ್ಲಿ ಇಲ್ಲದೆ ಇರೋದ್ರಿಂದ ಕೊನೆಯ ಪದ್ಯವನ್ನು ಆವರ್ತವನ್ನು ಪೂರ್ಣಗೊಳಿಸೋದಕ್ಕಾಗಿ ಸರ್ವಜ್ಞ ಅನ್ನುವಂಥ ಪದ ಅಥವಾ ಅರ್ಧ ಸಾಲನ್ನು ಮತ್ತೊಮ್ಮೆ ಆವರ್ತನದಲ್ಲಿ ಹಾಡುವಂಥದ್ದು ಒಂದು ಕ್ರಮ ಇದೆ. ಇದು ತ್ರಿಪದಿಯಾದರೆ ಸಾಂಗತ್ಯವನ್ನು ಬಹಳ ಜನ ಹಾಡ್ತಾ ಇದ್ರು. ಭರತೇಶ ವೈಭವ ಮತ್ತು ಹದಿಬದೆಯ ಧರ್ಮ ಇವೆರಡೂ ಕೃತಿಗಳಿದೆಯಲ್ಲ, ಇದನ್ನು ಒಂದು ಹಾಡುಗಬ್ಬ ಅಂತಲೇ ಕರೀತಾ ಇದ್ದಿದ್ದು. ಸಾಕಷ್ಟು ಜನ ಇದನ್ನು ಹಾಡ್ತಾ ಇದ್ರು. ಮನೆಗಳಲ್ಲಿ ಕೂತು ಆ ಕಾವ್ಯವನ್ನು ಹಾಡ್ತಾ ಇದ್ರು. ನಿಮ್ಮನ್ನೆಲ್ಲೂ ಕೇಳಿದ್ದೀರಾ ಅಂತ ಅಂದ್ಕೊಂಡಿದ್ದೆ ನಾನು. ಇದು ಮತ್ತು ಕನಕದಾಸರ ಮೋಹನ ತರಂಗಿಣಿ ಕೃತಿ. ಈ ಅಷ್ಟೂ ಭಾಗಗಳನ್ನು, ಮೋಹನ ತರಂಗಿಣಿಯ ಕಾವ್ಯದ ತುಣುಕುಗಳನ್ನು ನಾನು ಮೊದಲು ಕೇಳಿದ್ದು ನನ್ನ ಅಜ್ಜಿಯಿಂದ. ಅವರಿಗೆ ಓದಕ್ಕೆ ಬರೆಯೋಕ್ಕೆ ಏನೂ ಬರ್ತಿರ್ಲಿಲ್ಲ, ಆದರೆ ಕಾವ್ಯದ ಪದ್ಯಗಳು ಕಂಠಸ್ಥ ಆಗಿದ್ವು ಮತ್ತು ತಾಳಕ್ಕೆ ಅದು ಸಿಗ್ತಾ ಇತ್ತು. ಹಾಗಾಗಿ ಆ ಸಾಂಗತ್ಯ ಕೃತಿಯನ್ನು ಮತ್ತು ಕೃಷ್ಣ ಬರುವಂತಹ ಅನೇಕ ಪ್ರಸಂಗಗಳನ್ನು ಅವರು ಬಾಯಿ ಪಾಠ ಮಾಡಿಕೊಂಡು ಹಾಡ್ತಾ ಇದ್ರು ಸಾಂಗತ್ಯ ಕೃತಿಯನ್ನು. ಹದಿಬದೆಯ ಧರ್ಮವನ್ನು ನಿಮ್ಮೆಲ್ಲರಿಗೂ ಅದು ಪಠ್ಯವಾಗಿಯೂ ಕೂಡ ಇದೆ. ಅದನ್ನು ಇಟ್ಕೊಂಡು ಒಂದೆರಡು ಪದ್ಯವನ್ನು ನೋಡಿಬಿಡೋಣ. ಸಾಮಾನ್ಯವಾಗಿ ಹಾಡೋದಿಕ್ಕೆ ಸುಲಭವಾಗಿರುವಂತಹ ಶಂಕರಾಭರಣ, ಮೋಹನ ಈ ಥರದ ರಾಗಗಳನ್ನು ಬಳಸಿ ಅಥವಾ ಆರಭಿ ಇಂತಹ ರಾಗಗಳನ್ನು ಬಳಸ್ಕೊಂಡು ಅದನ್ನು ಹೇಳ್ತಾ ಇದ್ರು. ವಿಶೇಷವಾಗಿ ಮೋಹನವನ್ನು ಬಳಸ್ಕೊಂಡು ಹಾಡೋದನ್ನು ಹೆಚ್ಚು ನಾನು ಕೇಳಿದ್ದು ಸಾಂಗತ್ಯದ ಕೃತಿಯನ್ನು. ಪೆಣ್ಣಲ್ಲವೇ ನಮ್ಮನೆಲ್ಲ ಪಡೆದ ತಾಯಿ, ಪೆಣ್ಣಲ್ಲವೇ ಪೊರೆದವಳು, ಪೆಣ್ಣು ಪೆಣ್ಣೆಂದು ಏತಕ್ಕೆ ಬೀಳುಗಳೆವರು ಕಣ್ಣು ಕಾಣದ ಗಾವಿಲರು, ಕಣ್ಣು ಕಾಣದ ಗಾವಿಲರು. ಈ ಮಾದರಿಯಲ್ಲಿ ಇಡೀ ಪ್ರಸಂಗವನ್ನು ಹಾಡ್ತಾ ಇದ್ರು ಸಾಂಗತ್ಯದ ಪದ್ಧತಿಯಲ್ಲಿ. ಇದಾದ ನಂತರ ಬಂದದ್ದು ಚಂಪು ಕಾವ್ಯಗಳ ವೃತ್ತ, ರಗಳೆ ಮುಂತಾದಂತಹ ಭಾಗಗಳು. ಚಂಪು ಕಾವ್ಯದ ಭಾಗಗಳನ್ನು ಹಾಡುವುದು ಸ್ವಲ್ಪ ಮಟ್ಟಿಗೆ ಕಷ್ಟ.
ವಿಶೇಷವಾಗಿ ವೃತ್ತಗಳನ್ನು ಹಾಡುವಂಥದ್ದು. ಇಲ್ಲೆಲ್ಲ ನಾವು ಪದವಿಭಾಗವನ್ನು ಮಾಡಿಕೊಳ್ತೀವಲ್ಲ, ಆ ಮಾದರಿಯಲ್ಲಿ ವೃತ್ತದಲ್ಲಿ ಮಾಡೋದಿಲ್ಲ. ಇದು ಮೊದಲನೆಯ ಕ್ರಮ. ಅಂದರೆ ಸಣ್ಣ ಹೇಳ್ಕೊಡ್ಬೇಕಾದ್ರೆ ಮಾತ್ರ ಅದನ್ನು ಪದವನ್ನು ವಿಭಾಗ ಮಾಡಿ ಹೇಳ್ಕೊಡ್ತೀವಿ. ಆದರೆ ಹಾಡಬೇಕಾದಾಗ ವೃತ್ತವನ್ನು ಪೂರ್ತಿಯಾಗಿ ಹಾಗೆಯೇ ಹಾಡುವಂಥದ್ದು ಕ್ರಮ. ಹಾಗೆ ಹಾಡಬೇಕಾದ್ರೆ ವೃತ್ತಗಳೆಲ್ಲವೂ ಕೂಡ ಸಂಗೀತದ ಶಾಸ್ತ್ರದ ದೃಷ್ಟಿಯಿಂದ ನೋಡಿದಾಗ ವಿಳಂಬ ಗತಿಯಲ್ಲಿ ಇರುವಂಥದ್ದು, ಚಂಪಕ ಮಾಲೆಯನ್ನೂ ಸೇರಿಸಿದ ಹಾಗೆ ಎಲ್ಲವೂ ನಿಧಾನಗತಿಯಲ್ಲಿ ಬರಿತಾ, ಯಾಕಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಅದರಲ್ಲಿ ಬರುವಂತಹ ಸಾಲುಗಳ ಸಂಖ್ಯೆಯೇ ಉದ್ದ, ಅಕ್ಷರಗಳು ಹೆಚ್ಚಿರ್ತವೆ. ಹೀಗಾಗಿ ಅದಕ್ಕೆ ನಾವು ಬಳಸುವಂಥ